ಮನ್ಸನ್ನ ನಾನು ಗೆದ್ದಿದ್ದೀನಿ ಅಂತಂದ್ರೆ ಕೋಟಿ ಕೋಟಿ ಜನರ ಮನ್ಸು ನಾನು ಗೆದ್ದಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇವಳ ಮನಸ್ಸನ್ನು ನಾನು ಗೆದ್ದಿದ್ದೀನಿ ಅಂತ ಅಂದರೆ ಕೋಟಿ ಕೋಟಿ ಮನ್ಸುಗಳನ್ನ ಗೆದ್ದಿದ್ದೀನಿ ಅಂತ ಅಂದ್ಬಿಟ್ಟು ಅನ್ಕೊತೀನಿ. ನೋಡಿದ್ರೆ ವೀಕ್ಷಕರೇ, ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅನ್ನೋದು ಒಂದು ಸಾಮಾನ್ಯ ರಿಯಾಲಿಟಿ ಶೋ ಅಲ್ವೇ ಅಲ್ಲ. ತುಂಬ ಜನ ಇದಕ್ಕೆ ತುಂಬ ಎಮೋಷನ್ ಆಗಿ ಕನೆಕ್ಟ್ ಆಗಿಬಿಟ್ಟಿರ್ತಾರೆ. ಕೆಲವೊಬ್ಬರು ಹೌದಪ್ಪ ಈ ಒಂದು ಶೋನಲ್ಲಿ ಏನಿದೆ ಹಾಗೆ ಹೀಗೆ ಅಂತ ಮಾತಾಡೋರೇ ಜಾಸ್ತಿ ಜನ ಇದ್ದಾರೆ, ನೀವು ನೋಡಿರ್ತೀರ. ಆದರೂ ಆ ಒಂದು ಶೋಗೆ ಬೈದರೂ ಕೂಡ ಆ ಶೋನ ನೋಡ್ತಾನೆ ಇರ್ತಾರೆ. ಏನಕ್ಕೆ ಅಂದರೆ ಅವ್ರಿಗೂ ಕೂಡ ಯಾವುದೋ ಒಂದು ಮೂಲೆಯಲ್ಲಿ ಇಷ್ಟ ಇರುತ್ತೆ. ಬಟ್ ಕೆಲವೊಬ್ಬರು ಆ ಒಂದು ಶೋನ ಇಷ್ಟಪಡ್ತಿದ್ರು ಕೂಡ ಇಷ್ಟಪಡ್ತಾಯಿಲ್ಲ ಅಂತ ಹೇಳ್ಕೊಳ್ಳೋರು ಇರ್ತಾರೆ. ಅರೆ ಬಿಗ್ ಬಾಸ್ ಶೋ ಅನ್ನೋದು ತುಂಬ ದೊಡ್ಡ ಶೋ ಅಂತ ಇಲ್ಲಿ ಹೇಳ್ಬೋದು. ಏನಕ್ಕೆ ಅಂತಂದರೆ ಇವಾಗ ದೊಡ್ಡ ಮನೆ ಹಬ್ಬ ಇವತ್ತೇನು ನಡೀತಿದೆ, ನಿಜವಾಗ್ಲೂ ಕೂಡ ಪ್ರತಿಯೊಬ್ಬರು ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇರ್ತಾರೆ. ಬಿಗ್ ಬಾಸ್ ಮುಗೀತಲ್ಲ, ಈಗ ನಾವು ಬಿಗ್ ಬಾಸ್ ಸ್ಪರ್ಧಿಗಳನ್ನ ಮತ್ತೆ ನೋಡೋಕ್ಕಾಗಲ್ವಾ ಅಂತಂದ್ಬಿಟ್ಟು ಅಂದ್ಕೊಂಡಿದ್ರು. ಈಗ ದೊಡ್ಡ ಮನೆ ಹಬ್ಬದಲ್ಲಿ ಎಲ್ಲ ಬಿಗ್ ಬಾಸ್ ಸ್ಪರ್ಧಿಗಳನ್ನೂ ಕೂಡ ಇಲ್ಲಿ ಸೇರಿಸ್ಬಿಟ್ಟು ದೊಡ್ಡ ಮನೆ ಹಬ್ಬ ಅಂತಂದ್ಬಿಟ್ಟು ಇಲ್ಲಿ ಆಚರಿಸ್ತಿದ್ದಾರೆ. ಈಗ ನೋಡಿ, ಒಬ್ಬರು ಫ್ಯಾನು ಅಭಿಮಾನಿ ನಿಜವಾಗ್ಲೂ ಕೂಡ ಈ ಥರದ ಅಭಿಮಾನಿಗಳನ್ನ ಮತ್ತೆ ಅವ್ರ ಮೇಲಿರೋ ಅಭಿಮಾನ ಯಾವತ್ತೂ ಕೂಡ ಕಡಿಮೆ ಆಗೋದೇ ಇಲ್ಲ ಅಂತ ಇಲ್ಲಿ ಹೇಳ್ಬೋದು. ಕೆಲವೊಬ್ಬರು ಅನ್ಕೊಂತಾರೆ ಫ್ಯಾನ್ಸ ಏನು ಬಿಡಪ್ಪ, ಏನೋ ಫ್ಯಾನ್ಸು ಹಾಗೆ ಹೀಗೆ ಅಂತ ಬಿಟ್ಟು ಎಲ್ಲೋ ಕೆಲವೊಬ್ಬರ ಬಗ್ಗೆ ನಾನಿಲ್ಲಿ ಹೇಳ್ತಾ ಇರೋದು ಅಷ್ಟೇ. ಇನ್ನೂ ಕೆಲವೊಬ್ಬರು ಫ್ಯಾನ್ಸ್ಗಳನ್ನ ನಮ್ಮ ಸೆಲೆಬ್ರಿಟಿಗಳು ಅಂತಂದ್ಬಿಟ್ಟು ಡಿ ಬಾಸ್ ನಿಜವಾಗ್ಲೂ ಕೂಡ ಅವ್ರು ಎಷ್ಟು ಅದ್ಭುತವಾಗಿ ಇಲ್ಲಿ ಹೇಳಿದ್ದಾರೆ ಅಂತಂದರೆ ಅಭಿಮಾನಿಗಳಿಗೆ ನಿಜವಾಗ್ಲೂ ಕೂಡ ದೇವರು ಅಂತಲೇ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಕೂಡ ಇಲ್ಲಿ ಹೇಳಿದ್ದಾರೆ. ಪ್ರತಿಯೊಬ್ಬರನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಇಲ್ಲಿ ಅಭಿಮಾನಿಗಳನ್ನ ವರ್ಣಿಸಿದ್ದಾರೆ. ಯಾವುದೇ ಒಬ್ಬ ಕಲಾವಿದ ಬೆಳಿಬೇಕಂದ್ರೂ ಕೂಡ ನಿಜವಾಗ್ಲೂ ಕೂಡ ಫ್ಯಾನ್ ಬೇಸ್ ಅಂದರೆ ಅಭಿಮಾನಿಗಳು ಇರಲೇಬೇಕಾಗತ್ತೆ. ಅದು ಒಬ್ಬ ಅಭಿಮಾನಿ ಆಗಲಿ ಅಥವಾ ಸಾವಿರ ಇರಲಿ, ಲಕ್ಷ ಇರಲಿ, ಕೋಟಿ ಇರಲಿ, ಫಸ್ಟ್ ಇಲ್ಲಿ ಚಿಕ್ಕದ್ರಿಂದನೇ ಸ್ಟಾರ್ಟ್ ಆಗೋದು. ನೀವು ನೋಡ್ಬೋದು ಎಷ್ಟು ಅದ್ಭುತವಾಗಿ ಅಭಿಮಾನಿಗಳು ಇರ್ತಾರೆ ಅಂತಂದರೆ ಒಂದು ಸತಿ ಇಷ್ಟಪಟ್ಟರೆ ಸಾಕು, ಅವ್ರು ಏನೇ ಮಾಡಲಿ, ನೀವು ಎಷ್ಟೇ ನೋಡ್ರಿ, ಅವ್ರ ಬಗ್ಗೆ ಎಷ್ಟೇ ಅಪಪ್ರಚಾರ ಮಾಡಿದ್ರು ಕೂಡ ಕೆಟ್ಟದಾಗಿ, ಇಲ್ಲಪ್ಪ ನಾವು ಅವ್ರ ಫ್ಯಾನು, ನಿಜವಾಗ್ಲೂ ಕೂಡ ಅವ್ರು ಕೈ ಬಿಡಲ್ಲ ಅಂತ ಅಂದ್ಬಿಟ್ಟು ಮುನ್ನಡೆಸೋರು ಇದ್ದೇ ಇರ್ತಾರೆ ಅಭಿಮಾನಿಗಳು. ನಿಜವಾಗ್ಲೂ ಕೂಡ ಅಂಥ ಒಬ್ಬ ಅಭಿಮಾನಿನ ಪಡಿಬೇಕು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಅಂತಲೇ ಹೇಳ್ಬೋದು. ಈಗ ಸದ್ಯ ಬಿಗ್ ಬಾಸ್ ಸ್ಪರ್ಧಿಗಳು ಈ ರೀತಿಯಾದ ಅಭಿಮಾನಿ ಬಳಗನ ಇಲ್ಲಿ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನಿಲ್ಲಿ ಅಶ್ವಿನಿ ಅವ್ರಿಗೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಅಭಿಮಾನಿ ಎಷ್ಟು ಚೆನ್ನಾಗಿ ಕನೆಕ್ಟ್ ಆಗಿದ್ದಾರೆ ಅಂತಂದರೆ ನೋಡಿ, ಬಿಗ್ ಬಾಸ್ ಅಲ್ಲಿ ಒಂದು ಘಟನೆ ನಡೆದಿತ್ತು, ಅಶ್ವಿನಿ ಅವರು ಕೋಪ ಮಾಡ್ಕೊಂಡು ಊಟ ಬಿಟ್ಟಿದ್ರು. ಅವಾಗ ಹೋಗ್ಬಿಟ್ಟು ಇವರು ಕೇಳಿದ್ರಂತೆ. ಅದೇ ಅದೊಂದು ಸಿಚುವೇಶನ್ ಏನಿತ್ತು ಅದನ್ನು ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೋಸ್ಕರನೇ ಒಂದು ಸಿಹಿಯಾದ ತಿಂಡಿನ ಮಾಡ್ಕೊಂಬಂದ್ಬಿಟ್ಟು ಆ ಒಂದು ವೇದಿಕೆಯಲ್ಲಿ ಅವ್ರಿಗೆ ತಿನ್ನಿಸಿದ್ದಾರೆ. ಇಲ್ಲಿ ಅಶ್ವಿನಿ ಅವರು ಕೂಡ ಸಿಕ್ಕಾಪಟ್ಟೆ ಭಾವುಕರಾಗಿದ್ದಾರೆ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಭಾವುಕರು ಆಗೇ ಆಗ್ತಾರೆ. ಕೆಲವೊಬ್ಬರು ಅನ್ಕೊಳ್ಳೋದು ಏನಪ್ಪ ಕಂಟೆಂಟ್ಗೋಸ್ಕರ ಡ್ರಾಮಾ ಆಡ್ತಿದ್ದಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಇಲ್ಲಿ ಏನೂ ಕೂಡ ಡ್ರಾಮಾ ನಡೆಯೋದಿಲ್ಲ. ಯಾಕಂದರೆ ಮುಂಚಿತವಾಗಿ ಅವ್ರಿಗೆ ಗೊತ್ತಿರಲ್ಲ ಈವನ್. ಯಾಕಂದರೆ ನೀವು ಅಬ್ಸರ್ವ್ ಮಾಡಿ ಬೇಕಂದರೆ ಸೋಷಿಯಲ್ ಮೀಡಿಯಾ ಕೆಲವೊಬ್ರು ಹೇಳ್ತಾರೆ ಇವೆಲ್ಲ ಡ್ರಾಮಾ ಅಪ್ಪ, ಸುಮ್ಮನೆ ನಾಟಕ, TRPಗೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಆದರೆ ನಿಜವಾದ ಅಭಿಮಾನಿ ಬಂದಾಗ ಅವ್ರು ಈ ರೀತಿಯಾಗಿ ಪ್ರೀತಿಯ ಮಾತುಗಳನ್ನ ಅವ್ರ ಬಗ್ಗೆ ಇಲ್ಲಿ ಹೇಳಿದಾಗ, ಇಲ್ಲ ನೀವು ಈ ಥರ ಆತ ಮಲ್ಕೊಂಡಾಗ ನಿಜವಾಗ್ಲೂ ಕೂಡ ಅವ್ರು ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡ್ರು, ಟಿವಿ ಹತ್ತನೇ ಬಂದ್ಬಿಟ್ಟು ಇಲ್ಲಿ ಹೇಳ್ತಿದ್ರು ಅಂತ ಅಂದ್ಬಿಟ್ಟು ಅವರೇ ಹೇಳಿದ್ರು. ಯಾಕಂತಂದರೆ ಅಭಿಮಾನ ಅನ್ನೋದೇ ಆ ರೀತಿ. ಒಂದ್ಸತಿ ನಾವು ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಖಂಡಿತವಾಗ್ಲೂ ಅವ್ರಿಗೊಂಚೂರು ನೋವಾದರೂ ಕೂಡ ನಮಗೂ ಅಷ್ಟೇ ನೋವಾಯಿತು ಅನ್ನೋ ಒಂಥರ ಫೀಲ್ ಅಂತೂ ಇಲ್ಲಿ ಬಂದೇ ಬರುತ್ತೆ. ಸದ್ಯ ಈಗ ಅಶ್ವಿನಿ ಅವರಂತೂ ದೊಡ್ಡ ಮನೆ ಹಬ್ಬದಲ್ಲಿ ಅವರು ಕೂಡ ಭಾವುಕರಾಗಿದ್ದಾರೆ. ಇವನ್ ಬಂದಿರೋ ಪ್ರತಿಯೊಬ್ಬರು ಕಂಟೆಸ್ಟೆಂಟು, ಬಿಗ್ ಬಾಸ್ ಕಂಟೆಸ್ಟೆಂಟ್ ಇರ್ಬೋದು, ಆ ವೇದಿಕೆ ಮೇಲೆ ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಭಾವುಕರಾದರು. ಏನಕ್ಕೆ ಅಂದರೆ ಇಂಥ ಅಭಿಮಾನಿನ ನಿಜವಾಗ್ಲೂ ಕೂಡ ಪಡೆಯೋಕ್ಕೆ ಪುಣ್ಯ ಮಾಡಿರಬೇಕು ಅಂತಲೇ ಇಲ್ಲಿ ಹೇಳ್ಬೋದು. ಸೊ ವೀಕ್ಷಕರೇ, ಖಂಡಿತವಾಗ್ಲೂ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.